ಎರಡು ಶಾಪ nagarapanchami ಹಬ್ಬಕ್ಕೆ ಕಾರಣ. nagarapanchami ಬರೀ ಆಚರಣೆಯಲ್ಲ, ಎರಡು ಶಾಪಗಳ ಪರಿಣಾಮ. ಹೆತ್ತ ತಾಯಿಯೇ ಮಕ್ಕಳಿಗೆ ಶಾಪವಾದ್ಲಾ? ಈ ಶಾಪವೇ ಮುಂದೆ ದೇವರ ಹಬ್ಬವಾಯಿತಾ? ಹೌದು, ನಾನು ಹೇಳ್ತಾ ಇರೋದು ಪುರಾಣ ಕಥೆಗಳಲ್ಲಿ ಉಲ್ಲೇಖವಾಗಿರುವ ಸಂಗತಿಗಳು. ಶಾಪದಿಂದ ಹಬ್ಬದವರೆಗಿನ ಪುಣ್ಯಕತೆ. nagarapanchami ಹಬ್ಬಕ್ಕೆ ಕಾರಣವಾದ ಈ ಎರಡು ಶಾಪಗಳಲ್ಲಿ ಎರಡನೇ ಶಾಪದ ಕಥೆಯನ್ನ ಮೊದಲು ಹೇಳ್ತೀನಿ ಕೇಳಿ. ಒಂದಿನ ಅಭಿಮನ್ಯುವಿನ ಮಗ ಪರೀಕ್ಷಿತ ಮಹಾರಾಜ ಕಾಡಿಗೆ ಬೇಟೆಯಾಡಕ್ ಹೋಗ್ತಾನೆ. ಬೇಟೆಯಾಡಿ ಸುಸ್ತಾದಾಗ ವಿಶ್ರಾಂತಿ ತಗೊಳಕ್ಕೆ ಅಂತ ಅಲ್ಲೇ ಇದ್ದ ಶಮಿಕ ಮುನಿಗಳ ಆಶ್ರಮಕ್ಕೆ ಹೋಗ್ತಾನೆ. ಅಲ್ಲಿ ಹೋಗ್ ನೋಡಿದಾಗ ಶಮಿಕ ಮುನಿಗಳು ಧ್ಯಾನದಲ್ಲಿ ಮಗ್ನರಾಗಿದ್ರಂತೆ. ಹಾಗಾಗಿ ರಾಜನಿಗೆ ಸರಿಯಾದ ಆತಿಥ್ಯ ಸಿಗ್ಲಿಲ್ಲ. ಇದರಿಂದ ಕೋಪಗೊಂಡ ಪರೀಕ್ಷಿತ ಮಹಾರಾಜ ಸತ್ತ ಹಾವೊಂದನ್ನ ಮುನಿಗಳ ಭುಜದ ಮೇಲೆ ಹಾಕ್ತಾನಂತೆ. ಈ ವಿಷಯ ಮುನಿಗಳ ಮಗನಿಗೆ ಗೊತ್ತಾಗಿ ಮುಂದಿನ ಏಳು ದಿನಗಳಲ್ಲಿ ಹಾವಿನಿಂದಲೇ ನಿನ್ನ ಸಾವಾಗುತ್ತೆ ಅಂತ ಶಾಪ ಕೊಡ್ತಾನೆ. ಶಾಪದಂತೆಯೇ ಏಳನೇ ದಿನ ಪರೀಕ್ಷಿತ ಮಹಾರಾಜ ಸರ್ಪಗಳ ರಾಜನಾದಂತಹ ತಕ್ಷಕನಿಂದ ಕಚ್ಚಲ್ಪಟ್ಟು ಮೃತ್ಯುಗೀಡಾಗ್ತಾನೆ. ಪರೀಕ್ಷಿತ ರಾಜನ ಮಗ ಜನಮೇಜಯ ತನ್ನ ತಂದೆಯ ಸಾವಿಗೆ ಕಾರಣರಾದ ಸರ್ಪಗಳ ಕುಲವನ್ನೇ ನಾಶ ಮಾಡುವುದಾಗಿ ಪಣತೊಟ್ಟು ಸರ್ಪಯಾಗವನ್ನ ಪ್ರಾರಂಭಿಸ್ತಾನೆ. ಈ ಯಜ್ಞದ ಮಂತ್ರಗಳಿಗೆ ಎಷ್ಟು ಶಕ್ತಿ ಇತ್ತಂದ್ರೆ ಪೃಥ್ವಿಯ ಎಲ್ಲಾ ಸರ್ಪಗಳನ್ನು ಎಳೆದು ತಂದು ಹೋಮಕುಂಡಕ್ಕೆ ಬೀಳಿಸ್ತಾ ಇತ್ತಂತೆ. ಹೀಗೆ ಎಲ್ಲಾ ಸರ್ಪಗಳು ಸುಟ್ಟು ಹೋಗ್ತಾ ಇರೋದನ್ನ ನೋಡಿ ನಾಗಗಳು ಸರ್ಪಗಳ ರಾಣಿಯಾದಂತಹ ಹಾಗೆ vasuki ಯ ತಂಗಿಯಾದಂತಹ ಮಾನಸಾದೇವಿ ಬಳಿ ಹೋಗಿ ಸಹಾಯ ಕೇಳಿದಾಗ ಅವಳು ತನ್ನ ಮಗನಾದ ಆಸ್ತಿಕ ಮುನಿಯನ್ನ ಕರ್ಕೊಂಡು ಯಾಗಕ್ಕೆ ಬರ್ತಾಳೆ. ಅಲ್ಲಿ ಆಸ್ತಿಕ ಮುನಿಗಳ ಅಪಾರ ಜ್ಞಾನವನ್ನ ನೋಡಿ ಸಂತೋಷಗೊಂಡ ಜನಮೇಜಯ ಏನು ಬೇಕೋ ಕೇಳಿ ಅದನ್ನ ನಾನು ನೆರವೇರಿಸ್ತೇನೆ ಅಂತ ಮಾತು ಕೊಡ್ತಾನೆ. ಆಗ ಆಸ್ತಿಕ ಮುನಿಗಳು ಸರ್ಪಯಾಗವನ್ನ ನಿಲ್ಲಿಸಿಬಿಡು ಅಂತ ಕೇಳ್ತಾರೆ. ಕೊಟ್ಟ ಮಾತಿಗೆ ತಪ್ಪಲಾಗದೆ ಜನಮೇಜಯ ಸರ್ಪಯಾಗವನ್ನ ನಿಲ್ಲಿಸಬೇಕಾಗಿ ಬಂತು. ಅಗ್ನಿಯಿಂದ ಸರ್ಪಗಳ ಚರ್ಮವೆಲ್ಲ ಸುಟ್ಟು ಹೋಗಿ ವಿಪರೀತವಾಗಿ ಉರಿತಾ ಇತ್ತಂತೆ. ಆ ಉರಿಯನ್ನ ತಣಿಸೋದಕ್ಕೆ ಆಸ್ತಿಕ ಮುನಿಗಳು ಹಸುವಿನ ಹಸಿ ಹಾಲನ್ನ ಸರ್ಪಗಳಿಗೆ ಎರಿತಾರಂತೆ. ಹೀಗೆ ಶ್ರಾವಣ ಮಾಸದ ಶುಕ್ಲ ಪಕ್ಷದ ಪಂಚಮಿಯಂದು ಸರ್ಪಗಳ ವಂಶ ನಾಶ ಆಗೋದು ತಪ್ಪಿತ್ತು. ಅಂದಿನಿಂದ ಪ್ರತಿ ವರ್ಷ ಈ ದಿನದಂದು ನಾಗರ ಪಂಚಮಿಯನ್ನ ಆಚರಿಸಿ ಈ ದಿನ ಯಾರು ನಾಗನಿಗೆ ಶುದ್ಧವಾದ ಹಸುವಿನ ಹಸಿ ಹಾಲನ್ನ ತನು ಎರಿತಾರೋ ಅವರ ಎಲ್ಲಾ ಸರ್ಪದೋಷಗಳು ನಿವಾರಣೆಯಾಗಿ ಸರ್ಪಗಳ ರಕ್ಷೆ ಮತ್ತು ಆಶೀರ್ವಾದಕ್ಕೆ ಪಾತ್ರರಾಗ್ತಾರೆ. ಸರ್ಪಗಳ ಆಶೀರ್ವಾದಕ್ಕೆ ಎಷ್ಟೇ ಕಠಿಣ ಕಷ್ಟಗಳನ್ನು ನೀರಿನಂತೆ ಕರಗಿಸುವ ಶಕ್ತಿ ಇದೆ ಅನ್ನೋದು ನಂಬಿಕೆ. ಕೇಳಿದ್ರಲ್ಲ ಶಾಪದಿಂದ ಹಬ್ಬ ಶುರುವಾದ ಕತೆ. ಇದಕ್ಕೆಲ್ಲ ಮೂಲ ಕಾರಣ ನಾಗಗಳ ತಾಯಿ ಅಂದ್ರೆ ನಂಬ್ತೀರಾ? ಹೌದು, ಅಮ್ಮನೇ ಸರ್ಪಗಳಿಗೆ ಶಾಪ ಕೊಟ್ಟಂತ ಕತೆ. ಈ ಮೊದಲನೇ ಶಾಪದ ಕಥೆಯನ್ನ ಮತ್ತೊಂದು ವಿಡಿಯೋದಲ್ಲಿ ಹೇಳಿದ್ದೀನಿ. ತುಂಬಾನೇ ಇಂಟ್ರೆಸ್ಟಿಂಗ್ story, ಮಿಸ್ ಮಾಡದೆ ನನ್ನ ಯೂಟ್ಯೂಬ್ ಚಾನಲ್ಗೆ ಹೋಗಿ ನೋಡ್ಬೋದು. ನಾನು Ashwini Vaidya. ನನ್ನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ Bites and Flights Ashwini Vaidya YouTube channel ಅನ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ಇನ್ನೂ ಹೆಚ್ಚಿನ ಇಂಟ್ರೆಸ್ಟಿಂಗ್ ವಿಡಿಯೋಗಳೊಂದಿಗೆ ನಿಮ್ಮ ಮುಂದೆ ಬರ್ತಾ ಇದ್ದೇನೆ. ಮತ್ತೆ ಸಿಗೋಣ. ನಮಸ್ಕಾರ.